ನನ್ನ ಹೆಸರು ಮುತ್ತುರಾಜ್ ಅಂತ ಮೇಡ್ಮಾರ್ನಹಳ್ಳಿಯಿಂದ ಮಾತಾಡ್ತಾ ಇದ್ದೀನಿ. ಏನು ಎರಡು ದಿನಗಳ ಹಿಂದೆ ಶೇಷಾದ್ರಿ ರಾಮೋನವರು ಈ ಹಾರೋಹಳ್ಳಿ ಪಟ್ಟಣ ಪಂಚಾಯತಿಯ ಚೀಫ್ ಆಫೀಸರ್ ಆದಂಥ ಶ್ವೇತಾಬಾಯಿ ಅವ್ರ ಮೇಲೆ ಆಪಾದನೆ ಮಾಡಿದ್ದಾರೆ. ಆ ವ್ಯಕ್ತಿ ಮೇಲೆ ಹಾರೋಹಳ್ಳಿ ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ಒಂದು ಕ್ರಿಮಿನಲ್ ಮೊಕದ್ದಮೆ ಕೂಡ ದಾಖಲಾಗಿದೆ ಹಾಗೂ ರಾಮನಗರದಲ್ಲಿ ಒಂದು ಸೈಬರ್ ಕ್ರೈಮಲ್ಲಿ the ಮೊಕದ್ದಮೆ ದಾಖಲಾಗಿದೆ. ಈತ ಕ್ರಿಮಿನಲ್ ಹಿನ್ನೆಲೆ ಉಳ್ಳಂಥ ವ್ಯಕ್ತಿಯಾಗಿದ್ದು ಸುಮ್ಮನೆ ಪಂಚಾಯತಿನಲ್ಲಿ ಬಂದು ಇಲ್ಲ ಸಲ್ಲದ ಆರೋಪಗಳು ಮಾಡಿ ತೊಂದರೆ ಕೊಡ್ತಾ ಇದ್ದು ದುಡ್ಡುಗೋಸ್ಕರ ಪೀಡಿಸ್ತಾ ಇದ್ದಾನೆ. ಆಮೇಲೆ ಇದೇ ಪಂಚಾಯತಿನಲ್ಲಿ ಇವರ ಧರ್ಮಪತ್ನಿ ಆದಂಥ ಅವರು ಒಬ್ಬರು ಕೆ ಮೊದಲು ಕೆಲಸ ಮಾಡ್ತಾ ಇದ್ದು, ಅವರು ದಾಖಲೆಗಳನ್ನ ತಿದ್ದಿದ್ದಾರೆ ಅನ್ನೋದು ಸಾಬೀತಾಗಿರೋದ್ರಿಂದ ಡಿ ಸಿ ಅವರು ಅವ್ರನ್ನ ವೃತ್ತಿಯಿಂದ ನಿವೃತ್ತಿ ಮಾಡಿರ್ತಾರೆ. ಅದೇ ಒಂದು ಇದನ್ನ ಅವರು ಮನಸ್ಸಲ್ಲಿ ಇಟ್ಕೊಂಡು ಹಾರೋಹಳ್ಳಿ ಪಟ್ಟಣ ಪಂಚಾಯತಿ ಆಫೀಸ್ನಲ್ಲಿ ಕೆಲಸಗಾರರಿಗೆಲ್ಲ ತೊಂದರೆ ಕೊಟ್ಕೊಂಡು ದುಡ್ಡನ್ನ ಕೇಳ್ತಾ ಈ ಥರ ತೊಂದರೆ ಮಾಡಿ ಏನು ಅವ್ರ ಮಿಸ್ಸಸ್ ಅವ್ರನ್ನ ವಜಾ ಮಾಡಿದ್ರು ಅನ್ನೋದೊಂದು ದ್ವೇಷನ ಇಟ್ಕೊಂಡು ಅಧಿಕಾರಿಗಳ ಮೇಲೆಲ್ಲ ತೊಂದರೆ ಕೊಡ್ತಾ ಇರೋದು, ಅದನ್ನೇ ಮನಸ್ಸಲ್ಲಿ ಇಟ್ಕೊಂಡು ಬೇರೆ ಬೇರೆ ರೀತಿಯಲ್ಲಿ ಬಂದು ಇವ್ರಿಗೆಲ್ಲ ತೊಂದರೆ ಕೊಡೋದಾಯ್ತು. ಆ ರಾಜ್ಯಪಾಲರ ಹತ್ರ ಹೋಗ್ತೀನಿ, ಡಿ ಸಿ ಅವ್ರ ಹತ್ರ ಹೋಗ್ತೀನಿ ಅಂತ ಸುಮ್ಮನೆ ಎಲ್ಲರಿಗೂ ಎದುರಿಸ್ತಾ ಇದ್ದಾರೆ. ಅವ್ರದ್ದು ಏನೇ ಇದ್ರೂ ಕಾನೂನು ಪ್ರಕಾರ ಅಥವಾ ಮೀಡಿಯಾದಲ್ಲಿ ಬಂದು ಯಾವುದೇ ದಾಖಲೆ ಇದ್ರೂ ಬಿಡುಗಡೆ ಮಾಡ್ಬೋದು. ಸುಮ್ಮನೆ ಇಲ್ಲ ಸಲ್ಲದ ಆರೋಪನ ಮಾಡಿಕೊಂಡು ಅವ್ರಿಗೆ ತೇಜೋವಧೆ ಮಾಡೋದಕ್ಕೆ ಹೊರಟಿದ್ದಾರೆ. ಹಾಗೂ ಏನು ಖಾತೆ ವಿಚಾರದಲ್ಲಿ ಸರ್ಕಾರನೇ ಎ ಖಾತಾ ಮತ್ತು ಬಿ ಖಾತಾ ಅಂತ ಮಾಡಬೇಕು ಅಂತ ಅಂದ್ಬಿಟ್ಟೇ ಹೊರಡಿಸಿದ್ದಾರೆ. ಅದರಲ್ಲಿ ಏನು ಸರ್ವೆ ನಂಬರಲ್ಲಿ ಮತ್ತು ಈ ಮನೆ ಕಟ್ಕೊಂಡಿದ್ದಾರೆ ಅವ್ರಿಗೆಲ್ಲ ಬಿ ಖಾತಾ ಕೊಟ್ಟಿದ್ದಾರೆ. ಅದರಲ್ಲಿ ಏನು ತಪ್ಪೇ ಇಲ್ಲ. ಅದರಲ್ಲಿ ಮಾಮೂಲಿ ಗ್ರಾಮ ಠಾಣ ಮತ್ತು ಏನು ಬೇರೆ ಕನ್ವರ್ಷನ್ ಜಾಗಗಳಿಗೆಲ್ಲ ಅವರು ಎ ಖಾತಾ ಕೊಟ್ಟಿದ್ದಾರೆ, ಅದರಲ್ಲಿ ಏನೂ ಇಲ್ಲ. ಇವರು ಗೋಮಾಳದ ವಿಚಾರದಲ್ಲಿ ಏನಾದರೂ ಆರೋಪ ಇದ್ದರೆ ಅವ್ರು ದಾಖಲೆ ಸಮೇತ ಬಂದು ಮೀಡಿಯಾಗೋ ಇಲ್ಲ ಅವ್ರಿಗಿಂತ ಹೈಯರ್ ಆಫೀಸರ್ಗೋ ಅವರು ಕೊಡ್ಬೋದು. ಅದರಲ್ಲಿ ಏನು ನಮ್ಮದೇನು ಅಭ್ಯಂತರ ಏನಿಲ್ಲ. ಮಾತ್ರ ಈ ಈ ವಿಚಾರದಲ್ಲಿ ಅವರು ಸುಮ್ಮನೆ ಇಲ್ಲ ಸಲ್ಲದ ತೊಂದರೆ ಕೊಡ್ತಾ ಇದ್ದಾರೆ ಅಷ್ಟೆ. ಈ ಥರ ತೊಂದರೆ ಕೊಡೋದ್ರಿಂದ ಹಾರೋಹಳ್ಳಿಗೆ ಯಾವುದೇ ಅಧಿಕಾರಿಗಳು ಬರೋದಕ್ಕೂ ತುಂಬ ಹೆದರ್ತಾರೆ. ಇವರು ಹೋದ ಮೇಲೂ ಕೂಡ ಬೇರೆ ಅಧಿಕಾರಿಗಳು ಬರೋದಕ್ಕೆ ಅವಕಾಶ ಇಲ್ಲ. ಆದ್ದರಿಂದ ಹಾರೋಹಳ್ಳಿಗೂ ಒಂದು ಕೆಟ್ಟ ಹೆಸರು ಬರ್ತಾ ಇದೆ. ಈ ಥರ ವರ್ತನೆ ಎಲ್ಲ ಇವರು ತಕ್ಕ ತಕ್ಷಣ ನಿಲ್ಲಿಸ್ಬೇಕು. ಇಲ್ಲ ಅಂತ ಅಂದರೆ ಅವ್ರಿಗೆ ಜನಗಳೇ ಬುದ್ಧಿ ಕಲಿಸ್ತಾರೆ.
ಎಲ್ಲ ಕಡೆ ತೆರಿಗೆಗಳನ್ನ ವಸೂಲಿ ಮಾಡಿ ಸರ್ಕಾರಕ್ಕೆ ಕಟ್ಟಿದ್ದಾರೆ. ಹಾಗಾಗಿ ಅವ್ರ ಮೇಲೆ ಇಲ್ಲ ಸಲ್ಲದ ಆರೋಪಗಳನ್ನ ಮಾಡೋದನ್ನ ನಿಲ್ಲಿಸಬೇಕು. ಆ ಥರ ಆರೋಪ ಏನಾರ ಇದ್ದರೆ ದಾಖಲೆ ಸಮೇತ ಅವ್ರ ಮೇಲಧಿಕಾರಿಗಳಿಗೆ ಕೊಡಬೇಕು. ಸುಮ್ಮನೆ ರೋಡಲ್ಲಿ ನಿಂತ್ಕೊಂಡು ಅವ್ರು ಹಿಂಗೆ, ಆ ಅಧಿಕಾರಿ ಹಿಂಗೆ, ಇವ್ರು ಹಿಂಗೆ ಅನ್ನೋದು ಸರಿಯಲ್ಲ. ನಿಮ್ದೇನಾರ ಆ ಥರ ದಾಖಲೆಗಳಿದ್ದರೆ ಮೀಡಿಯಾ ಇದೆ, ಜನಪ್ರತಿನಿಧಿ ಜನಗಳಿದ್ದಾರೆ, ಅವ್ರಿಗಿನ್ನ ಮೇಲಧಿಕಾರಿಗಳಿದ್ದಾರೆ, ಅವ್ರ ಹತ್ರ ತಗೊಂಡೋಗಿ ಸಾಕ್ಷಿ ಸಮೇತ ನೀವು ಕೊಟ್ಟರೆ ಅವ್ರೇನು ಆ್ಯಕ್ಷನ್ ತಗೋಬೇಕು ತಗೋತಾರೆ. ಅದು ಬಿಟ್ಬಿಟ್ಟು ಇಲ್ಲದೇ ಇರೋ ಆಪಾದನೆ ಎಲ್ಲ ಮಾಡೋದು ಮಾಡಿದ್ರೆ ಇದು ತಪ್ಪಾಗುತ್ತೆ ಮುಂದಿನ ದಿನಗಳಲ್ಲಿ ಅಂತ ಹೇಳೋಕ್ಕೆ ನಾನು ಬಯಸ್ತೀನಿ. ಶಶಿ ಭಾರ್ಗವ ಅಂತ ಹೇಳಿ ನನ್ನ ಹೆಸರು.